ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಇವಾಗ 5 ಗಂಟೆ, ಹಾಲು ಕರಿಬೇಕು ಇವಾಗ. ನೋಡಿ ಹೆಂಗೆ ಮನ್ಗವೆ ಎಲ್ಲ ನಮ್ಮನೆ. ಎದ್ದಾಳೆ ಇವಳು ದೊಡ್ಡೋಳು. ಪಟ ಪಟ ಅಂತ ಕರ್ಕೋಬೇಕು ಇವಾಗ. ಬೂಸು ಎಲ್ಲ ಇಟ್ಟೆ, ಲೇಟ್ ಆಗಿಬಿಡುತ್ತೆ ಇಲ್ಲಾಂದರೆ 1 ಅವರ್ಗೂ ಸಾಕಾಗಲ್ಲ ಕರಿಯೋಕ್ಕೆ. ಇವಳಂತೂ ತುಂಬ ಗಲೀಜು ಜಾಸ್ತಿ, ಸುಮ್ಮನೆ ಸಗಣಿ ಎಲ್ಲ ಕಡೆ ಇಟ್ಕೊಂಡಿರುತ್ತೆ. ಆಯ್ತು, ಇವಾಗ ಬೇಗ ಹಾಲು ಕರ್ಕೊಳೋಣ ಅಂತ ಕರ್ಕೊತೀನಿ. ಕರೆಂಟ್ ಇದ್ದರೆ ಏನು ಬೇಜಾರಾಗಲ್ಲ, ಕರ್ಕೊಬಿಡೋದು. ಕರೆಂಟಿಂದ ಪ್ರಾಬ್ಲಮ್. ಡೈಲಿ ಎದ್ದಾಡಬೇಕಲ್ಲ 5 ಗಂಟೆಗೆ, ಇಲ್ಲಾಂದರೆ ಸುಮ್ಮನೆ ಜನ್ರೇಟ್ರಲ್ಲಿ ಕರಿಬೇಕಾಗುತ್ತೆ ಆಮೇಲೆ. ಇವಳೊಬ್ಬಳೇ ಸುಮ್ಮನೆ ಇರ್ತಾಳೆ ಬಾಬಾ, ಇವಳೇನು ಆ ಥರ ಮಾಡೋಕ್ಕೋಗಲ್ಲ. ಎರಡು ಹಂಗೆ ಕರ್ಕೋಬೇಕು, ಇನ್ನೆರಡು ಹಗ್ಗ ಕಟ್ಟಬೇಕು, ಇಲ್ಲ ಅಂದರೆ ಒದಿತಾ ಇರೋದೆ ಸುಮ್ಮನೆ. ಸ್ವಲ್ಪ ಲೇಟಾಗೋಯ್ತು ವೀಡಿಯೋ ಹಾಕೋದು, ಇದು ಎಷ್ಟು ದಿನದ್ದು, ಏನಕ್ಕೆ ಲೇಟ್ ಆಯಿತು ಅಂತ ಇನ್ನು ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಹೇಳ್ತೀನಿ. ಕೈಲಿ ಕರ್ಕೋಬೇಕು, ಮಿಷಿನಲ್ಲಿ ಕರ್ದಾದ್ಮೇಲೆ ಫುಲ್ಲು ಕೈಲೆಲ್ಲ ಒಂದು ಹನಿನೂ ಇರಬಾರ್ದು, ಆ ಥರ ಕರ್ಕೋಬೇಕಿಲ್ಲ ಅಂದರೆ ಕೆಸಲು ಬಾವು ಆಗ್ಬಿಡುತ್ತೆ. ಕುಳ್ಳಿ ಕರ್ಕೋತಾ ಇದ್ದೀನಿ. ಕರೆಂಟಿಂದ ಒಂದು ದೊಡ್ಡ ಪ್ರಾಬ್ಲಮ್ ನಮಗೆ. ಏನು ಮಾಡೋದು, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕು. ಸುಮ್ಮನೆ ಜನ್ರೇಟರ್ ಕರ್ಕೊಂಡ್ರೆ ಸುಮ್ಮನೆ ಪೆಟ್ರೋಲ್ ವೇಸ್ಟು, ಡೈಲಿ ತರ್ಬೇಕು ಆಮೇಲೆ. ಇವಳು ಲಾಸ್ಟ್ ಇವಳು ಕರೆದ್ರೆ ಮುಗೀತು. ನೋಡೋಕ್ಕಷ್ಟೇ ಸಾಫ್ಟಾಗಿರೋದು, ಜಾಡ್ಸೋದ್ರೆ ಹೊರಗೆ ಹೋಗಿ ಬಿದ್ದಿರ್ಬೇಕು, ಹಂಗೆ ಒದೆಯುತ್ತೆ. ಹಗ್ಗ ಕಟ್ಟಬೇಕು. ನಾನು ಹಗ್ಗ ಕಟ್ಟಿ ಕಂಬಕ್ಕೆ ಹಾಕಿ ಕಟ್ಬಿಡ್ತೀನಿ ಬಿಗ್ಗಿಯಾಗೆ. ಇದು ಫಸ್ಟ್ ನೋಡಿಲ್ಲ ನೀವು ತಂದಾಗ, ಯಪ್ಪ ದೇವ್ರೆ ಹೆಂಗೆ ಆಡ್ತಿತ್ತು ಅಂತ. ಫಸ್ಟ್ನೇ ಕರುದೇ ತಂದಿದ್ದು, ಅದಕ್ಕೆ ಪ್ರಾಬ್ಲಮ್. ಹಗ್ಗ ಕಟ್ಟಿ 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 ಅಭ್ಯಾಸ ಮಾಡಿಬಿಟ್ಟೆ.
ಹೆಂಗೆ ಆಡುತ್ತೆ ಕರು ಹಾಕಿ ಎಷ್ಟು ತಿಂಗಳಾದರೂ ಹೆಂಗೆ ಆಡುತ್ತೆ ನೋಡಿ. ಆಯಿತು, ಕರ್ಕೊಂಡಾಯಿತು. ಏನಿದೆ ಇನ್ನು ಕಸ ಗುಡಿಸೋದು ಎಲ್ಲ ಆಯ್ತು. ಇವತ್ತು ಫುಲ್ಲು ವೀಡಿಯೋ ಹಾಕಿದ್ದೀನಿ. 5 ಗಂಟೆಯಿಂದ ಎಷ್ಟು ಕೆಲಸ ಇರುತ್ತೆ. ಹಾಲು ಕರೆದಾದ್ಮೇಲೆ ನಾವು ಪಾಪ ಎದ್ದು ಬಂತು. ಇವಾಗ ಎತ್ಕೊಂಡು ಹೋಗ್ಬೇಕು ಸಗಣಿ ಎಲ್ಲ ಹಾಕೋಣ ತಿಪ್ಪೆಗೆ ಅಂತ. ಇಲ್ಲೇ ಹತ್ರನೇ ಮಾಡ್ಕೊಂಡಿದ್ದೀವಿ. ಅಷ್ಟು ಭಾರ ಇರೋದು ಹೊತ್ಕೊಂಡೋಕ್ಕಾಗಲ್ಲ ಸಗಣಿನ. ಡೈಲಿ ತೊಳಿಬೇಕು. ತೊಳೆದಿಲ್ಲ ಅಂದರೆ ನೋಡೋಕ್ಕಲ್ಲ, ಹಸು ಕಟ್ಟೋಕ್ಕೂ ಒಂಥರ ಅಸಹ್ಯ ಆಗ್ಬಿಡುತ್ತೆ. ಬಕೆಟಲ್ಲೇ ತುಂಬ್ಕ ತುಂಬ್ಕ ತೊಳೆಯೋದು. ಸಿಂಟೆಕ್ಸ್ ಇಟ್ಕೋಬೇಕು. ಅದು ಏನೋ ಆಗ್ತಾನೆ ಇಲ್ಲ. ಇಡೋಣ ಇಡೋಣ, ಇಲ್ಲಿಗೆ ನೆಲ್ಲಿ ಹಾಕ್ಸ್ಕೊಬಿಟ್ರೆ ಸರಿ ಹೋಗುತ್ತೆ. ಅಲ್ಲಿಂದ ಆ ಸಿಂಟೆಕ್ಸಿಂದ ನೀರು ಪೈಪ್ ಹಾಕಬೇಕು. ಒಂದು ಕಡೆ ಮ್ಯಾಟ್ ಹಾಕಿದ್ವಿ, ಇನ್ನೊಂದು ಕಡೆ ಇಲ್ಲ. ಕ್ಯಾನೆಲ್ಲ ತೊಳೆದು ಹಾಲು ಹಾಕಿಟ್ಬಿಟ್ರೆ ಅದನ್ನು ಮಿಷಿನೆಲ್ಲ ತೊಳೆದ್ಬಿಟ್ರೆ ಆಯಿತು. ಯಾವ ಎಕ್ಸಸೈಸ್ ಮಾಡೋದು ಬೇಡ. 5 ಗಂಟೆಗೆ ಎದ್ದು 7 ಗಂಟೆವರೆಗೂ ಕೆಲಸ ಮಾಡಿದ್ರೆ ಮುಗ್ದೋಯ್ತು ಕೆಲಸ. ಅದು ಪಕ್ಕ ಟೈಮಿಂಗ್ಸಿಗೆ ಕರೆಕ್ಟಾಗಿ ಕೆಲಸ ಮಾಡೋಕ್ಕೆ ಸರಿ ಹೋಗ್ಬಿಡುತ್ತೆ. 5 ಗಂಟೆಯಿಂದ 7 ಗಂಟೆವರೆಗೂ ಇದು ಕೆಲಸ. ಆಮೇಲೆ ಹೋಗಿ ತಿಂಡಿ ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸಿದ್ರೆ ಇನ್ನು ಬಾಕಿ ಕೆಲಸ. ಸ್ವಲ್ಪ ಲೇಟಾಗಿ ಎದ್ದರೆ ಸುಮ್ಮನೆ ಎಲ್ಲ ಕೆಲಸ ಎಲ್ಲ ಹಂಗೆ ಉಳ್ಕೊಬಿಡುತ್ತೆ. ನಮ್ಮಮ್ಮ ಎಷ್ಟು ದೊಡ್ಡ ಗೂಟ ಹೊಡ್ಕೊಟ್ಟೈತೆ, ಅದನ್ನ ನೇತಾಕಕ್ಕೆ ಸ್ಮೆಲ್ ಬರುತ್ತೆ ಹಾಲಿಂದು, ಚೆನ್ನಾಗಿ ನೀರೆಲ್ಲ ಹೋಗುತ್ತೆ ಅಂತ. ಇದು ನೋಡಿಲ್ಲ, ಇನ್ನೊಂದ್ಸಲಿ ತೋರಿಸ್ತೀನಿ. ಈ ನೀರು ಮತ್ತು ಗಂಜಲ ಹೋಗಕ್ಕೆ ಮಾಡಿದ್ವಿ ದೊಡ್ಡದಾಗಿ JCBಲಿ. ಎಷ್ಟು ದೊಡ್ಡ ಮಾಡಿಸಿದ್ವಿ ಗೊತ್ತಾ, ತೋರಿಸ್ತೀನಿ. ಆಯಿತು, ಎಷ್ಟು ನೀಟಾಗಿ ತೊಳೆದಿದ್ದೀನಿ ನೋಡಿ ಎಲ್ಲನೂ. ನೀಟಾಗಿ ಎಲ್ಲ ಆಯಿತು ತೊಳೆದು. ಇವಾಗ ಮನೆಗೆ ಹೋಗಿ ತಿಂಡಿ ಮಾಡಬೇಕು, ನಮ್ಮ ಮಗಳನ್ನ ರೆಡಿ ಆಗುಂತ ಹೇಳಿ. ಹಾಂ, ರೆಡಿಯಾಗಿ ರೆಡಿಯಾಗಿ ಪಟ ಪಟ ಅಂತ.
ಇದು ಹಾಕು.
ಯಾವುದು?
ಕೈ.
ತಡ ಪಟ ಪಟ ಅಂತ ಹಚ್ಕೊ. ಕಲರ್ ಇದು ಮಾಡು. ಹಾಂ, ಹಾಕ ಪಟ ಪಟ ಅಂತ ಕ್ರೀಮ್ ಹಚ್ಕೊ. ತಿನ್ನು ಬೇಗ. ಹೋಗು ಹೋಗು ಹೋಗು.
ಅಜ್ಜಿ ಅಲ್ಲಿ.
ಯಾವ ಅಜ್ಜಿ?
ಸಾವಿತ್ರಜ್ಜಿ.
ಸಾವಿತ್ರಜ್ಜಿ.
ಎಲ್ಲಮ್ಮ?
ಅಲ್ಲಿ ಹಳಸಿನ್ಕಾಯಿ ಕೀಳ್ತಾರಲ್ಲ.
ಹಾ, ಎಲ್ಲಿ?
ಅಲ್ಲಿ ನಮ್ಮದು. ಎಲ್ಲಿ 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 ಅಂತ ಅಲ್ಲಿ ತಿನ್ನು ಫಸ್ಟು. ಪಟ ಪಟ ಅಂತ ತಿನ್ನು. ಯಾಕೆ ಚೆಲ್ತಾ ಇದೀಯಮ್ಮ? ಹೀರೆ ಹಾಕ್ತಾಯಿದ್ದೀವಿ ಸಬ್ಬೆಗೆ. ಚಿಕ್ಕದು ಇನ್ನೂ ಅದು. ಅದ್ರ ಮೇಲೆ ಹಾಕಿದ್ರೆ ಮಳೆ ಸ್ವಲ್ಪ ಇವತ್ತು ಸೋನೆ ಇಲ್ಲ, ಅದಕ್ಕೋಸ್ಕರ ಹಾಕ್ತಾಯಿದ್ದೀವಿ. ನಮ್ಮಮ್ಮ ಹಾಕ್ತಾಯಿತ್ತು, ಬೇಡ ಹಾಕೋದು ಬೇಡ ಅಂದ್ರೆ ನಾನು ಹಾಕ್ತೀನಿ ಹಾಕ್ತೀನಿ ಅಂತ ಹಾಕ್ತಾಯಿದ್ದೆ ಪಾಪ. ನೋಡಿ ಎಷ್ಟು ದೂರ ಐತೆ ಅಲ್ಲಿ ಹಾಕ್ತಾಯಿದ್ದೀವಿ. ಬಕೆಟಿಗೆ ತುಂಬ್ಕೊಂಡು ತುಂಬ್ಕೊಂಡು ಹಾಕ್ತಾ ಇರೋದೆ. ಹಾಕಾಯ್ತು ಯೂರಿಯಾನ. ಇನ್ನೊಂದು 4 ಸಲ ಐತೈತೆ ಅಷ್ಟೆ. ಬಕೆಟಲ್ಲಿ ಇಷ್ಟೈತೆ. ಅದಕ್ಕೊಂದು ಸ್ವಲ್ಪ ನೇಪರ್ ಕಡೆಗೆ ಹಾಕ್ಬೇಕಿತ್ತು. ಅಲ್ಲಿದೆ, ಅಲ್ಲಿ ದೊಡ್ಡ ಸಬ್ಬೆ ಇದೆ, ಅಲ್ಲಿಗೆ ಹಾಕಬೇಕು ಗೊಬ್ಬರನೂ ಯೂರಿಯಾನು ಮಿಕ್ಸ್ ಮಾಡಿ. ಇವತ್ತಾಗಲ್ಲ, ತರಬೇಕು ಯೂರಿಯಾ. ಗೊಬ್ಬರ ಐತೆ, ಯೂರಿಯಾ ತರಬೇಕು. ಇವತ್ತ ಏನೋ ಮೋಡ ಐತಪ್ಪ, ಏನು ಮಾಡುತ್ತೋ ಮಳೆ ಗೊತ್ತಿಲ್ಲ. ಅಂದರೆ ವಾತಾವರಣ ಮಾತ್ರ ಫುಲ್ ತಣ್ಣಗಿದೆ, ಚೆನ್ನಾಗಿದೆ ಮಾತ್ರ.
ಬೆಳಗ್ಗೆಯಿಂದ ಬಿಸಿಲಿತ್ತು, ಇವಾಗ ಏನೋ ಮೋಡ ಆಗ್ತಾಯಿತ್ತಪ್ಪ. ಏನು ಮಾಡುತ್ತೋ ಸಾಯಂಕಾಲ. ರಾತ್ರಿ ಬಂತು ಹನಿಯೋದು, ಸುಮ್ಮನೆ ಹನೀತಾ ಇರೋದೆ, ತೊಟ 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 ಅಂತ ಸುಮ್ಮನೆ. ಶುಂಠಿದು ಕಳೆ ಕೀಳಬೇಕು, ಬಂದೈತೆ ಆಲ್ರೆಡಿ ಐತೆ, ಕಳೆ ಆಗ್ಬಿಟ್ಟೈತೆ ಶುಂಠಿಲಿ. ಇಲ್ಲೊಂದು 4 ಸಾಲ ಐತೆ ಅಷ್ಟೆ, ಹಾಕ್ಬಿಟ್ರೆ ಮುಗೀತು. ಬೇಗ ಶೀತಕ್ಕೆ ಅದಕ್ಕೂ ಬೇಗ ಚೆನ್ನಾಗಿ ದೊಡ್ಡದಾಗುತ್ತೆ. ಬೇಗ ಬೇಗ ಒಂದರಿಂದ ಬ್ಯಾಚ್ ಬ್ಯಾಚ್ ಮಾಡ್ಕೊತಾ ಇರಬೇಕು ಹಸುಗಳಿರುವಾಗ. ಆದರೆ ಇವಾಗ ಮಳೆ ಬಂದರೆ ಸರಿ, ಮಳೆ ಇಲ್ಲ ಅಂದ್ರೇ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಮಳೆ ಇರುವಾಗ ಚೆನ್ನಾಗಿ ಬೆಳ್ಕೊಳೋದು, ಆಮೇಲೆ ದುಡ್ಡು ಕೊಡ್ತಾರದು. ಶುಂಠಿನೂ ಅಲ್ಲೇ ಕಳೆ ಬಂದೈತೆ, ಕೀಳಬೇಕು. ಏನೇನು ಕೆಲಸ. ಈ ಥರ ಹಾಕಬೇಕು, ಚೆನ್ನಾಗಿ ಬೇಗ ಬೆಳೆಯುತ್ತೆ. ಶಾರ್ಟೇಜ್ ಆಯಿತು ನೋಡಿ. ಆವಾಗ ಸುಮಾರು ಎಷ್ಟನೇ ವೀಡಿಯೋ ಅಂದರೆ ಒಂದು 10 ವೀಡಿಯೋ ಹಿಂದೆ ಅನಿಸುತ್ತೆ. ಅವಾಗ ಕಡ್ಡಿ ನೆಟ್ಟಿದ್ನಲ್ಲ ಚಿಕ್ಕ ಚಿಕ್ಕದು, ಎಷ್ಟು ಚೆನ್ನಾಗಿ ಬಂದೈತೆ ಇವಾಗ, ಚೆನ್ನಾಗಿ ಬಂದೈತೆ ಈಗ ಈ ಥರ. ಆ ಕಡೆನೂ ಎಷ್ಟೊಂದು ಹಾಕಿದೆ, ಎಲ್ಲ ಹೋಗಿದ್ದೆ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರೈತೆ. ಮಳೆ ಬಂದಿರೋದಕ್ಕೂ ಚೆನ್ನಾಗೈತೆ. ಯೂರಿಯಾ ಹಾಕಿದ್ದೀನಿ, ಬೇಗ ಬೆಳೆಯುತ್ತೆ, ಚೆನ್ನಾಗಿರುತ್ತೆ. ಇವಾಗ ಸೆಬ್ಬೆ ಕುಯ್ಬೇಕು. ಹೋಗಿ ಸ್ವಲ್ಪ ಮನೇಲಿ ಪಾತ್ರೆ ಇದಾವೆ ತೊಳೆದು ಎಷ್ಟು ಕುಯ್ದು ಖಾಲಿ ಮಾಡಾಕಿದ್ದೀನಿ, ಇಷ್ಟೈತೆ ಕುಯ್ಬೇಕು ಇವಾಗ. ಎಲ್ಲ ಕೆಲಸ ಮಾಡಿದೆ, ಮನೇಲಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ತೊಳೆದೆ. ಇವಾಗ ಹಸುಗಳಿಗೆ ಹುಲ್ಲು ಕುಯ್ಯೋಣ ಅಂತ ಎಲ್ಲ ಖಾಲಿ ಮಾಡಿದ್ದೀನಿ. ಫುಲ್ ಹಿಂದೆ ಎಲ್ಲ ಕುಯ್ದು ಕ್ಲೀನಾಗಿ ಕುಯ್ಕೋಬೇಕು, ಸುಮ್ಮನೆ ವೇಸ್ಟ್ ಮಾಡಬಾರ್ದು.
ಇದಕ್ಕೆ ಸೆಬ್ಬೆ ಹಾಕಿದ್ದು, ಅಳ್ಜೋಳ ಸೆಬ್ಬೆನಾದರೆ ಹುಲ್ಲೇ ಜಾಸ್ತಿ ಹುಟ್ಟಿರೋದು, ಸೆಬ್ಬೆನೇ ಹುಟ್ಟಿಲ್ಲ ನೋಡಿ. ಎಲ್ಲೋ ಮಧ್ಯ ಮಧ್ಯೆ ಒಂದೊಂದೊಂದೊಂದು ಐತೆ. ಕುಯ್ಯೋಣ ಒಂಥರ ಫುಲ್ ಮೋಡನಪ್ಪ, ಸುಮ್ಮನೆ ಒಂದೊಂದು ಹನಿ ಹನಿತಾ ಐತೆ. ಅಲ್ಲಿ ಇನ್ನೇನು 2 ಗಂಟೆ ಆಯ್ತು, 2:30. ಅವಕ್ಕೆ ಕುಯ್ದು ಹಾಕಿದ್ರೆ ಎಲ್ಲ ಕುಯ್ದು ಹಾಕೋಷ್ಟ್ರೊಳಗೆ ಅಷ್ಟೊತ್ತಾಗೋಗುತ್ತೆ. ಕುಯ್ಯೋಣ ಇವಾಗ. ಚೆನ್ನಾಗಿರುತ್ತೆ, ತಿನ್ನುತ್ತೆ ಸೆಬ್ಬೆ ಒಳಗೆ ಎಷ್ಟು ಚೆನ್ನಾಗಿ. ಯಪ್ಪ, ಇರುವೆ ಇರುವೆ ಕಾಟ ಕಣಪ್ಪ, ಇರುವೆಗಳ ಕಾಟ ಜಾಸ್ತಿ. ಕುಯ್ಯೋಣ ಬೇಗ ಬೇಗ. ತ್ಯಾವ ಹಂಗಾರುವೆ ಚೆನ್ನಾಗಿ ಕುಡ್ಲು ಮಸ್ಕೊಂಡಿದ್ದೀನಿ, ಕುಯ್ತೀನಿ ಇವಾಗ. ಬರ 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 ಅಂತ ಕುಯ್ದು ಬಿಡ್ಬೋದು, ಚೆನ್ನಾಗಿ ಕುಡ್ಲಿರ್ಬೇಕಷ್ಟೆ.
ಇವತ್ತೇ ಫಸ್ಟ್ ಟೈಮ್ ಇವರಿಬ್ಬರನ್ನ ಕರ್ಗುಳಿ ಎರಡೂ ಹಿಡ್ಕೊ ಬಂದಿರೋದು ಈ ಕಡೆಗೆ. ಅದ್ರ ಜೊತೆ ಇದ್ದಿದ್ದೆ ಅಭ್ಯಾಸ ಆಗಿ ಅದು ಇಲ್ಲಿ ಕಟ್ಟಿರೋಕ್ಕೆ ಹಿಂದೆ ಮುಂದೆ ಹಿಂದೆ ಮುಂದೆ ಓಡ್ ಬರ್ತಾ ಇದ್ದಾಳೆ. ಬಾ ಹಿಡ್ಕೊಂಡೇನು ಬಾ ಅವಳನ್ನು, ಕೂಗ್ತಾಳೆ ಅಲ್ಲೈತೆ ಅಂತ. ಇಲ್ಲಿ ಇವಳು ಕರ್ಕಿ ಫ್ರೆಂಡು ಅವಳು ಇವಳುವೆ. ಇವತ್ತೇ ಫಸ್ಟು ಈ ಕಡೆ ಕಟ್ಟಿರೋದು ಮೇಯ್ಯೋಕ್ಕೆ. ಒಳಗಡೆ ಇದ್ದು ಇದ್ದು ಬೇಜಾರು, ಹಿಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಬಾ ಬಾ ನಡೀರಿ, ನಮ್ಮ ಎಮ್ಮೆ ಮೇಯ್ತಾವಳೆ ಸುಮ್ಮನೆ. ಬಾರೆ. ಏಯ್ ನನ್ನೇ ಬೀಳಿಸ್ತಾ ಬೇಕಾದ್ರು. ಬಾ. ಫುಲ್ ಮಳೆ ನಮ್ಮೂರಲ್ಲಿ. ನನ್ನ ಮಗಳು ಪಾಪ ಸ್ಕೂಲಿಂದ ಗಾಡಿ ಬರೋಕ್ಕಾಗಲ್ಲ ಗಾಡೀಲಿ ನೋಡಿ. ಈ ಥರ ಈ ಥರ ಅಲ್ಲ, ಇನ್ನೂ ಸ್ವಲ್ಪ ಮೇಲೆ ತೋರಿಸ್ಬೇಕಿತ್ತು ನಿಮಗೆ. ಯಪ್ಪ ನಾನೇ ಜಾರು ಬಿಡ್ತಿದ್ದಾಗ ನಾವು ಇವಾಗ ಇಲ್ಲೇ ಜಾರಿದ್ದೆ ಆವಾಗಲೇ. ಮತ್ತು ನಾನು ಹಂಗೆ ಬೇಡ, ದೂರ ಆಗುತ್ತೆ ಕಣಮ್ಮ.
ಹಂಗೆ ಹೋಗೋದು ಹಂಗು. ಏನಾಗಲ್ಲ, ಆರಾಮಾಗಿ ಹೋಗದ.
ಅಪ್ಪ ನೋಡಿಲಿ, ಯಪ್ಪ ಇದ್ರಲ್ಲಿ ಹೆಂಗೆ ಜಾರುತ್ತೆ ಗೊತ್ತಾ ಇಲ್ಲಿ ಚಪ್ಪಲಲ್ಲಿ.
ಸೀಬೆಕಾಯಿ ಬಿಟ್ಟೈತಾ ಅಂತ ನೋಡಕ್ ಬಂದೆ.
ಸೀಬೆಕಾಯಿ ಅಲ್ಲಿ ಬಿಟ್ಟವ್ರಲ್ಲಿ
ಅಲ್ಲೋಡಲ್ಲಿ ಅಲ್ಲೊಂದು ಬುಟ್ಟಿ.
ನಮ್ದ್ರಲ್ಲೇ ಬಿಡುತ್ತೆ ಬಾ. ಹಾಲು ಕರಿತಾ ಇದ್ದೀನಿ ಅಲ್ಲೇ ಇವಾಗ ಕರೆಕ್ಟಾಗಿ 6 ಗಂಟೆ. ಏಯ್ ಹೋಗೋಗಿ ಬರೀ ಹೋಗು. ಫುಲ್ಲು ಮಳೆ ಇವಾಗ ಬಂತು ಸಾಯಂಕಾಲ. ಎಷ್ಟು ಮಳೆ. ಕುಳು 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 ಕುಳು. ನಮ್ಮ ಮನೆ ನಾಯಿಗಳು ನೋಡಿ ಹೆಂಗೆ ಮನ್ಗವೆ. ಒಂದರಿಂದ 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 ಮನ್ಗವೆ. ಯಾರದು? ಬಾರೋ ಬಾರೋ, ಕೊಚ್ಚೆ ಕೊಚ್ಚೆ ನೋಡ್ಕೊಬಿಟ್ಟು ಬಾ.
ಬಂದ ಬಂದ ಕುಶಾಲ ಗೌಡ. ಅದೇನು ಆ ಥರ ಮಾಡಲ್ಲ, ಕಾಲೆತ್ತಲ್ಲ. ಏಯ್, ಕಾಲೆತ್ತಲ್ಲ. ಆಯ್ತಾ, ಹೋಮ್ವರ್ಕ್ ಬರ್ದಿ. ಇವಳೆ ದೊಡ್ಡೋಳು, ಆ ಥರ ಏನು ಮಾಡಲ್ಲ ಪಾಪ ಇವಳು. ಸುಮ್ಮನೆ ಸೈಲೆಂಟಾಗಿ ನಿಂತಿರ್ತಾಳೆ, ಕಾಲೆಲ್ಲ ಎತ್ತಕ್ಕೆ ಹೋಗಲ್ಲ. ಏಯ್, ಇವತ್ತು ಬಂತು ಕರೆಕ್ಟಾಗಿ. ಬರೀ ಒಂದು 10 ನಿಮಿಷ ಮಳೆ ಬಂದ್ರೂ ಚೆನ್ನಾಗಿ ಬಂತು ಮಳೆ. ಏಯ್.
ಕನ್ನಡ.
ಕನ್ನಡ ಅಷ್ಟೇ? ಒಂದೇ?
ಹ್ಞೂ.
ಕನ್ನಡ ಒಂದೇ? ಅದೊಂದೇ ಸಬ್ಜೆಕ್ಟ್ ಕೊಟ್ಟಿದ್ರು. ಸುಳ್ಳು ಹೇಳ್ತೀಯ ಖುಷಿ. ಶೀತ ಮಾಡ್ಕೊಂಡಿದ್ದೀನಿ. ಏಯ್, ಹೆಂಗಾಡುತ್ತೆ ಗೊತ್ತಾ ಇದು? ನೊಣ ಬೇರೆ ಕಚ್ತಿದೆ. ಏಯ್. ಏಯ್.
ದೊಡ್ಡಮ್ಮ, ಹಾಲು ಹೆಂಗ್ ಬರುತ್ತೆ? ಹಾಲು ಹೆಂಗಾಗುತ್ತೆ?
ಹುಲ್ಲು ತಿನ್ನುತ್ತಲ್ಲ.
ಹುಲ್ ಗ್ರೀನ್ ಇರುತ್ತೆ ತಾನೆ? ಆ ಗ್ರೀನ್ ರಸನೂ ಇರುತ್ತೆ ತಾನೆ?
ಹ್ಞೂ.
ಜೋಳ ಜೋಳ ತಿನ್ನ.
ಹ್ಞೂ, ಕರೆಕ್ಟ್. ಜೋಳ ತಿನ್ನುತ್ತಲ್ಲ. ಎಷ್ಟು ಬುದ್ಧಿವಂತ, ಜೋಳ ತಿನ್ನುತ್ತಲ್ಲ. ಕರೆಕ್ಟ್. ಜೋಳ ತಿನ್ನೋದಕ್ಕೆ ಹಾಲು ಬರೋದು. ಇವಂತೂ.
ಲೈಟರ್ ಮಾಡಿದ್ಯಾ? ದೊಡ್ಡಮ್ಮ, ಕೂತ್ಕೊಳಕ್ಕೆ ಏನಾರ ಕೊಡು. ನೋಡಿ, ನಮ್ಮ ದೊಡ್ಡಮ್ಮ ಚೇರ್ ತಗೋತೀನಿ, ಚೇರ್ ತಗೋತೀನಿ.
ಏಯ್ ಏಯ್, ಕಾಲ್ ತೆಗಿ. ಏಯ್.
ಏನಕ್ಕೆ ದೊಡ್ಡಮ್ಮ ಒದೀತುತ್ತೆ?
ಅದು ಹಂಗೆ ಮಾಡೋದು, ಹಗ್ಗ ಕಟ್ಟಿಲ್ಲ ಅಂದರೆ ಜಾಸ್ತಿ ಒದೆಯುತ್ತೆ, ಮಿಷಿನ್ಗೆ ಒದ್ಬಿಡುತ್ತೆ.
ನಮ್ದು ಇವಾಗ ಅದು ರೂಢಿ ಆಯ್ತು, ಸಣ್ಣದು ಹಂಗೆ ಹಾಕ್ಸ್ಕೊಳೋದು.
ಹೌದಾ?
ಆ ದಾರ ಕಟ್ಟು ಹಾಕಿಸ್ತಿತ್ತಮ್ಮ, ಇವಾಗ ರೂಢಿ ಆಗ್ಬಿಟ್ಟಿತ್ತು, ರೂಢಿ ಆಗ್ಬಿಟ್ಟಿತ್ತು ಹಂಗೆ ದಾರ ಕಟ್ಟಂಗೆ.
ಇವಾಗ ಏನಿಲ್ಲ, ಸುಮ್ಮನೆ ಇರುತ್ತಾ? ಏಯ್, ಅದು ಹಂಗೆ, ಅದು ಯಾವತ್ತಿಗೂ ಕಲಿಯಲ್ಲ ಬುದ್ಧಿನ. ಇನ್ನು ದೊಡ್ಡದಾದ್ರೂ ಹಂಗೆ ಮಾಡುತ್ತೆ, ಚಿಕ್ಕದಾದ್ರೂ ಹಂಗೆ ಮಾಡುತ್ತೆ. ಏಯ್, ಹಾಕೋ ಹಂಗ ಸುಮ್ಮನೆ ಅದಕ್ಕ ಹೆಂಗ ಆಡುತ್ತೆ ನೋಡು. ಹೋಗೋ, ಹೋಮ್ವರ್ಕ್ ಬರೆಯೋಗುವ.
ನಂದಿಲ್ಲ.
ಇಲ್ವಾ? ಖಾಲಿನಾ? ಕೊಡು, ಆಮೇಲೆ ಮಾಡೋಣ. ಆಯಿತು, ಎಲ್ಲ ಕೆಲಸ ಎಲ್ಲ ಆಯಿತು. ಹಸುಗಳಿಗೆಲ್ಲ ಮೇವ್ಯಾಕಾಯಿತು. ಇವರಿಗೆಲ್ಲ ಹಸಿ ಹುಲ್ಲು ಹಾಕಿದ್ದೀನಿ. ಹುಲ್ಲು ಕಿತ್ಕೊಂಡ್ಬಂದು ಸೈಲೇಜ್ ಸ್ವಲ್ಪ ಕಡಿಮೆ ಇದೆ. ನಮ್ಮದೆಲ್ಲ ಖಾಲಿ ಆಗೋಯ್ತು. 6 ಟನ್ ಇತ್ತು, ನಮ್ಮದೇ ಆಗಿತ್ತು 6 ಟನ್ನು, ಎಲ್ಲ ಖಾಲಿ. ನೋಡೋಣ, ಇನ್ನು ನಮ್ದು ಇನ್ನೂ ಬರೋದು ಇನ್ನೊಂದು ತಿಂಗಳು ಬೇಕು. ಅಷ್ಟರೊಳಗೆ ಇನ್ನೊಂದು ಟ್ಯಾಕ್ಟ್ರಿ ಎಲ್ಲಾದರೂ ತಗೋಬೇಕು. ನೋಡೋಣ ಹೆಂಗೆ ಹೆಂಗಾಗುತ್ತೋ ಏನು ಕತೆನೋ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.